ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತು ಒಂದು ಅಂಕಿ, ಎರಡು, ಮೂರು ಹಾಗೂ ನಾಲ್ಕು ಅಂಕಿಯ ವ್ಯವಕಲನ ಲೆಕ್ಕಗಳನ್ನು ಕಲಿಯೋಣ. ಮೊದಲನೆಯದಾಗಿ ಒಂದು ಅಂಕಿಯ ಲೆಕ್ಕಗಳನ್ನು ಮಾಡೋಣ. ನಾಲ್ಕರಲ್ಲಿ ಮೂರನ್ನು ಕಳೆಯಬೇಕು. ಇಲ್ಲಿ ನಾವು ನಾಲ್ಕು ಗೆರೆಯನ್ನು ಎಳೆದುಕೊಳ್ಳೋಣ. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕರಲ್ಲಿ ಮೂರು ಗೆರೆಯನ್ನು ನಾವು ತೆಗೆಯೋಣ. ಇಲ್ಲಿ ಒಂದು ಗೆರೆ ಉಳಿಯಿತು. ಹಾಗಾದರೆ ನಾಲ್ಕರಲ್ಲಿ ಮೂರನ್ನು ಕಳೆದರೆ ಇಲ್ಲಿ ನಮ್ಮ ಉತ್ತರ ಒಂದು. ಹೀಗೆ ನೆಕ್ಸ್ಟ್ ಎಂಟರಲ್ಲಿ ಎರಡನ್ನು ಕಳೆಯಬೇಕು. ಇಲ್ಲಿ ನಾವು ಎಂಟು ಗೆರೆಯನ್ನು ಎಳೆಯೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಈಗ ಎಂಟರಲ್ಲಿ ನಾವು ಎರಡು ಗೆರೆಯನ್ನು ತೆಗೆಯೋಣ. ಒಂದು, ಎರಡು. ಈಗ ಉಳಿದ ಗೆರೆಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಎಂಟರಲ್ಲಿ ಎರಡನ್ನು ಕಳೆದರೆ ಇಲ್ಲಿ ನಮ್ಮ ಉತ್ತರ ಆರು ಬರುತ್ತೆ. ಹಾಗೆಯೇ ನಾಲ್ಕರಲ್ಲಿ ಮೂರನ್ನು ಕಳೆದರೆ ಒಂದು, ಐದರಲ್ಲಿ ಒಂದು ಕಳೆದರೆ ನಾಲ್ಕು, ಆರರಲ್ಲಿ ನಾಲ್ಕನ್ನು ಕಳೆದರೆ ಎರಡು, ಏಳರಲ್ಲಿ ಆರನ್ನು ಕಳೆದರೆ ಒಂದು. ಹಾಗೆಯೇ ನೆಕ್ಸ್ಟ್ ನಾವು ಎರಡು ಅಂಕಿಯ ಲೆಕ್ಕಗಳನ್ನು ಮಾಡೋಣ. ಒಂಬತ್ತರಲ್ಲಿ ಒಂದನ್ನು ಕಳೆದರೆ ಎಂಟು, ಐದರಲ್ಲಿ ಮೂರನ್ನು ಕಳೆದರೆ ಎರಡು, ಎಂಟರಲ್ಲಿ ಐದನ್ನು ಕಳೆದರೆ ಮೂರು, ಎಂಟರಲ್ಲಿ ನಾಲ್ಕನ್ನು ಕಳೆದರೆ ನಾಲ್ಕು, ಆರರಲ್ಲಿ ಐದನ್ನು ಕಳೆದರೆ ಒಂದು, ಏಳರಲ್ಲಿ ನಾಲ್ಕು ಕಳೆದರೆ ಮೂರು, ಮೂರರಲ್ಲಿ ಒಂದು ಕಳೆದರೆ ಎರಡು, ನಾಲ್ಕರಲ್ಲಿ ಎರಡನ್ನು ಕಳೆದರೆ ಎರಡು, ಮೂರರಲ್ಲಿ ಒಂದನ್ನು ಕಳೆದರೆ ಎರಡು, ಎರಡರಲ್ಲಿ ಒಂದನ್ನು ಕಳೆದರೆ ಒಂದು. ನೆಕ್ಸ್ಟ್ ಮೂರು ಅಂಕಿಯ ಲೆಕ್ಕಗಳನ್ನು ಈಗ ನಾವು ಮಾಡೋಣ. ಒಂದರಲ್ಲಿ ಎಂಟನ್ನು ಕಳೆಯಲಿಕ್ಕೆ ಬರುವುದಿಲ್ಲ. ಹಾಗಾದರೆ ನಾವು ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಒಂದು ಕೈಲ ಕೊಟ್ಟರೆ ಇದು ಹನ್ನೊಂದು ಆಗುತ್ತೆ. ಹನ್ನೊಂದರಲ್ಲಿ ಎಂಟನ್ನು ಕಳೆದರೆ ಮೂರು, ಆರರಲ್ಲಿ ಮೂರು ಹಾಗೂ ಒಂದನ್ನು ಕಳೆದರೆ ಇಲ್ಲಿ ಎರಡು, ಏಳರಲ್ಲಿ ನಾಲ್ಕು ಕಳೆದರೆ ಮೂರು.
ಮೂರರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ. ಹಾಗಾದರೆ ನಾವು ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇಲ್ಲಿ ಒಂದು ಕೈಲ ಕೊಟ್ಟರೆ ಇದು ಹದಿಮೂರು ಆಗುತ್ತೆ. ಹದಿಮೂರರಲ್ಲಿ ಏಳನ್ನು ಕಳೆದರೆ ಆರು. ಐದರಲ್ಲಿ ಆರು ಮತ್ತು ಒಂದನ್ನು ಇಲ್ಲಿ ಕೂಡಿಸಿದರೆ ಏಳಾಗುತ್ತೆ. ಐದರಲ್ಲಿ ಏಳನ್ನು ಕಳೆಯಲಿಕ್ಕೆ ಬರಲ್ಲ. ಹಾಗಾದರೆ ನಾವು ಇಲ್ಲಿ ಒಂದು ಕೈಲ ಕೊಡೋಣ. ಈಗ ಇದು ಹದಿನೈದು ಆಗುತ್ತೆ. ಹದಿನೈದರಲ್ಲಿ ಏಳನ್ನು ಕಳೆದರೆ ಎಂಟು, ಆರರಲ್ಲಿ ಎರಡು ಕಳೆದರೆ ನಾಲ್ಕು, ಒಂಬತ್ತರಲ್ಲಿ ಒಂದು ಕಳೆದರೆ ಎಂಟು, ಎಂಟರಲ್ಲಿ ಏಳು ಕಳೆದರೆ ಒಂದು, ಎಂಟರಲ್ಲಿ ಐದನ್ನು ಕಳೆದರೆ ಮೂರು, ಎರ ಎರಡರಲ್ಲಿ ಎಂಟನ್ನು ಕಳೆಯಲಿಕ್ಕೆ ಬರುವುದಿಲ್ಲ. ಇಲ್ಲಿ ಒಂದು ಕೈಲ ಕೊಡೋಣ. ಇದು ಹನ್ನೆರಡು ಆಯಿತು. ಹನ್ನೆರಡರಲ್ಲಿ ಎಂಟನ್ನು ಕಳೆದರೆ ನಾಲ್ಕು, ಎರಡರಲ್ಲಿ ಹತ್ತು ಕಳೆಯಲಿಕ್ಕೆ ಬರಲ್ಲ. ಇಲ್ಲಿ ಒಂದು ಕೈಲ ಕೊಡೋಣ. ಇದು ಸಹ ಕೂಡ ಹನ್ನೆರಡು ಆಗಿದೆ. ಹನ್ನೆರಡರಲ್ಲಿ ಹತ್ತನ್ನು ಕಳೆದರೆ ಎರಡು, ಮೂರರಲ್ಲಿ ಒಂದು ಕಳೆದರೆ ಎರಡು, ಐದರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ. ಇಲ್ಲಿ ಒಂದು ಕೈಲ ಕೊಡೋಣ. ಇದು ಹದಿನೈದು ಆಯಿತು. ಹದಿನೈದರಲ್ಲಿ ಆರು ಕಳೆದರೆ ಒಂಬತ್ತು, ನಾಲ್ಕರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ. ಇಲ್ಲಿ ಒಂದು ಕೈಲ ಕೊಡೋಣ. ಇದು ಹದಿನಾಲ್ಕಾಯಿತು. ಹದಿನಾಲ್ಕರಲ್ಲಿ ಆರು ಕಳೆದರೆ ಎಂಟು, ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಈಗ ನಾವು ನಾಲ್ಕು ಅಂಕಿಯ ಲೆಕ್ಕಗಳನ್ನು ಮಾಡೋಣ. ಒಂದರಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ. ಇಲ್ಲಿ ಒಂದು ಕೈಲ ಕೊಡೋಣ. ಇದು ಹನ್ನೊಂದಾಯಿತು. ಹನ್ನೊಂದರಲ್ಲಿ ಒಂಬತ್ತು ಕಳೆದರೆ ಎರಡು, ಎರಡರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ. ಇಲ್ಲಿ ಒಂದು ಕೈಲ ಕೊಡೋಣ. ಇದು ಹನ್ನೆರಡಾಯಿತು. ಹನ್ನೆರಡರಲ್ಲಿ ಏಳನ್ನು ಕಳೆದರೆ ಐದು, ಮೂರರಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ. ಇಲ್ಲಿ ಕೂಡ ಒಂದು ಕೈಲ ಕೊಡೋಣ. ಇದು ಹದಿಮೂರಾಯಿತು. ಹದಿಮೂರರಲ್ಲಿ ಎಂಟು ಕಳೆದರೆ ಐದು, ನಾಲ್ಕರಲ್ಲಿ ಮೂರು ಕಳೆದರೆ ಒಂದು, ಒಂದರಲ್ಲಿ ಒಂದು ಕಳೆದರೆ ಝೀರೋ, ಮೂರರಲ್ಲಿ ನಾಲ್ಕು ಕಳೆಯಲಿಕ್ಕೆ ಬರಲ್ಲ. ಇಲ್ಲಿ ಒಂದು ಕೈಲ ಕೊಡೋಣ. ಇದು ಹದಿಮೂರಾಯಿತು. ಹದಿಮೂರರಲ್ಲಿ ನಾಲ್ಕು ಕಳೆದರೆ ಒಂಬತ್ತು, ಏಳರಲ್ಲಿ ಐದು ಕಳೆದರೆ ಎರಡು, ಎಂಟರಲ್ಲಿ ಮೂರು ಕಳೆದರೆ ಐದು, ಐದರಲ್ಲಿ ಒಂದು ಕಳೆದರೆ ನಾಲ್ಕು, ಒಂದರಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ. ಇಲ್ಲಿ ಒಂದು ಕೈಲ ಕೊಡೋಣ. ಇದು ಹನ್ನೊಂದಾಯಿತು. ಹನ್ನೊಂದರಲ್ಲಿ ಐದು ಕಳೆದರೆ ಆರು, ಝೀರೋದಲ್ಲಿ ಐದನ್ನು ಕಳೆಯಲಿಕ್ಕೆ ಬರಲ್ಲ. ಇಲ್ಲಿ ಒಂದು ಕೈಲ ಕೊಡೋಣ. ಇದು ಹತ್ತಾಯಿತು. ಹತ್ತರಲ್ಲಿ ಐದು ಕಳೆದರೆ ಐದು, ಒಂಬತ್ತರಲ್ಲಿ ನಾಲ್ಕು ಕಳೆದರೆ ಐದು, ಎಂಟಲ್ಲಿ ಝೀರೋ ಕಳೆಯಲಿಕ್ಕೆ ಬರಲ್ಲ, ಈ ಎಂಟನ್ನು ಹಾಗೆ ಇಲ್ಲಿ ಬರೆದುಕೊಳ್ಳೋಣ. ಎರಡರಲ್ಲಿ ಆರನ್ನು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲ ಕೊಡೋಣ. ಇದು ಹನ್ನೆರಡಾಯಿತು. ಹನ್ನೆರಡರಲ್ಲಿ ಆರು ಕಳೆದರೆ ಆರು, ಮೂರರಲ್ಲಿ ಒಂದು ಕಳೆದರೆ ಎರಡು, ನಾಲ್ಕರಲ್ಲಿ ಒಂದು ಕಳೆದರೆ ಮೂರು, ಐದರಲ್ಲಿ ಒಂದು ಕಳೆದರೆ ನಾಲ್ಕು, ಒಂದರಲ್ಲಿ ಝೀರೋ ಕಳೆದರೆ ಇದು ಒಂದು ಹಾಗೆ ಬರುತ್ತದೆ. ಎರಡರಲ್ಲಿ ಮೂರು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲ ಕೊಡೋಣ. ಇದು ಹನ್ನೆರಡಾಯಿತು. ಹನ್ನೆರಡರಲ್ಲಿ ಮೂರು ಕಳೆದರೆ ಒಂಬತ್ತು, ಆರರಲ್ಲಿ ಮೂರು ಕಳೆದರೆ ಮೂರು, ಮೂರರಲ್ಲಿ ಒಂದು ಕಳೆದರೆ ಎರಡು, ಒಂದರಲ್ಲಿ ನಾಲ್ಕು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲ ಕೊಡೋಣ. ಇದು ಹನ್ನೊಂದಾಯಿತು. ಹನ್ನೊಂದರಲ್ಲಿ ನಾಲ್ಕು ಕಳೆದರೆ ಏಳು, ಐದರಲ್ಲಿ ನಾಲ್ಕು ಕಳೆದರೆ ಒಂದು, ಆರರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲ ಕೊಡೋಣ. ಇದು ಹದಿನಾರಾಯಿತು. ಹದಿನಾರರಲ್ಲಿ ಏಳು ಕಳೆದರೆ ಒಂಬತ್ತು, ಎಂಟರಲ್ಲಿ ಏಳು ಕಳೆದರೆ ಒಂದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ನನ್ನ ವಿಡಿಯೋವನ್ನು ಶೇರ್, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.